ನಮಸ್ಕಾರ. ಕುತುಬುದ್ದೀನ್ ಖಾಜಿ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಮುಂಗಡ ಪತ್ರದಲ್ಲಿ ಲೋಕಾಪುರ್, ಬಟಕುರ್ಕಿ, ರಾಮದುರ್ಗ, ಸಿರ್ಸಂಗಿ, ಸೌದತ್ತಿ, ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸಿಲ್ಲ ಅನ್ನುವಂಥ ಒಂದು ನಿರಾಶೆ ಈ ಭಾಗದ ಜನರಿಗೆ, ಈ ಭಾಗದ ಭಕ್ತಾದಿಗಳಿಗೆ, ಈ ಭಾಗದ ಹೋರಾಟಗಾರರಿಗೆ ನಿರಾಶೆ ಆಗುವ ಅವಶ್ಯಕತೆ ಇಲ್ಲ. ಕೇಂದ್ರದಲ್ಲಿ ಮೊದಲು ಏನು ಪ್ರತ್ಯೇಕ ರೈಲ್ವೆ ಮುಂಗಡ ಪತ್ರ ಆಗ್ತಿತ್ತು, ಅದನ್ನು ಈಗ ಜನರಲ್ ಬಜೆಟ್ ಒಳಗೆ ಸೇರ್ಪಡೆ ಮಾಡ್ಯಾರ. ರೈಲ್ವೆಗೆ ಸಂಬಂಧಿಸಿದಂತೆ ಹೊಸ ರೈಲು ಮಾರ್ಗಗಳಾಗಲಿ, ರೈಲುಗಳಾಗಲಿ, ರೈಲ್ವೆ ಅಭಿವೃದ್ಧಿಯ ಪ್ರತ್ಯೇಕವಾಗಿ ಬೇರೆ ಬೇರೆ ಅನುದಾನ ಘೋಷಣೆ ಈ ಜನರಲ್ ಬಜೆಟ್ ಒಳಗೆ ಆಗಂಗಿಲ್ಲ. ಮೊದಲ ರೈಲ್ವೆ ಬಜೆಟ್ ಇದ್ದಾಗ ಹೊಸ ರೈಲು ಮಾರ್ಗಗಳ, ಹೊಸ ರೈಲುಗಳ, ಹೊಸ ಮೇಲೆ ಸೇತುವೆಗಳ ಇಂಥವೆಲ್ಲ ಪ್ರತ್ಯೇಕವಾಗಿ ಘೋಷಣೆ ಮಾಡ್ತಾ ಮಾಡ್ ಮಾಡಲಾಗತ್ತಿತ್ತು ಮೊದಲ. ಆದರೆ ಈಗ ಹಂಗಿಲ್ಲ. ಈಗ ವಲಯ ಅಂದ್ರೆ South Western Railway Hubballi general manager ಕಚೇರಿಗೆ ಏಳು ಸಾವಿರದ ಏಳ್ನೂರ ನಲವತ್ತೆಂಟು ಕೋಟಿ ರೂಪಾಯಿ ಒಂದು ಕಳೆದ ಬಜೆಟ್ಗಿಂತ ಎರಡು ಸಾವಿರ ಕೋಟಿ ಹೆಚ್ಚು ಅನುದಾನವನ್ನು ನೀಡಲಾಗಿದೆ. ಮತ್ತು ವಲಯಗಳಲ್ಲಿ ಅಂದರೆ ಹುಬ್ಳಿ ಎಸ್ ಡಬ್ಲ್ಯೂ ಆರ್ ಈ ವಲಯದಲ್ಲಿ ಇವತ್ತು ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಈಗಾಗಲೇ ಒಂದು ಅನುದಾನದಲ್ಲಿ ಕೆಲವೊಂದು ರೈಲು ನಿಲ್ದಾಣಗಳ ಒಂದು ಗುರುತುಪಡಿಸಲಾಗಿದೆ. ಈ ಯೋಜನೆ ಕಾರ್ಯರೂಪಕ್ಕೆ ಬರೋದರಲ್ಲಿ ಎರಡು ಮಾತಿಲ್ಲ. ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಹೋರಾಟ ಮುಂದುವರಿಯಲಿ, ಹೋರಾಟ ತೀವ್ರಗೊಳ್ಳಲಿ. ಈಗಾಗಲೇ ಹದಿನಾರರೊಳಗೆ ಏನು ಎಸ್ಟಿಮೇಟ್ ಆಗಿತ್ತು, ಹೊಸ ಎಸ್ಟಿಮೇಟ್ ರೆಡಿ ಆಗುವ ಪ್ರಕ್ರಿಯೆಯಲ್ಲಿದೆ. ಅಂದರೆ ಮೊದಲ ಹದಿನಾರರಾಗ ಒಂದು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಇದರದ್ದು ಬಜೆಟ್ ಇತ್ತು. ಈಗ ಎರಡು ಸಾವಿರ ಇಪ್ಪತ್ತ ಐದರೊಳಗೆ ಹೊಸ ಲೆಕ್ಕದ ಪ್ರಕಾರ ಇದರ ಬಜೆಟ್ ರೆಡಿ ಆಗಾಕತ್ತೈತಿ. ಅದು ರೈಲು ನಿಲ್ದಾಣಗಳ ಒಂದು ವಿವರಣೆಯನ್ನು ನಾ ಹೇಳ್ತೀನಿ. ಧಾರವಾಡದಿಂದ ಹಿರೇಮಲ್ಲಿಗವಾಡ ಎಂಟು ಕಿಲೋಮೀಟರ್ ಮೇಲೆ ಒಂದು ರೈಲು ನಿಲ್ದಾಣ ಹಿರೇಮಲ್ಲಿಗವಾಡ. ಆಮೇಲೆ ಹದಿನೆಂಟು ಕಿಲೋಮೀಟರ್ಗೆ ತಿಮ್ಮಾಪುರ, ಆಮೇಲೆ ಮೂವತ್ತೊಂದು ಕಿಲೋಮೀಟರ್ಗೆ ಹಿರೇ ಬೆಳವಡಿ ಹಿರೇ ಬೆಳವಡಿ. ಇವು ಎಲ್ಲ ಜನರು ಜಾಗೃತರಾಗಬೇಕು. ನಾ ಎಲ್ಲ ಹೆಸರು ಹೇಳಾಕತ್ತೀನಿ. ಹಿರೇ ಹಿರೇ ಬೆಳವಡಿ, ಆಮೇಲೆ ನಲ್ವತ್ತು ಕಿಲೋಮೀಟರ್ಗೆ ಸೌದತ್ತಿ, ಐವತ್ತೆರಡು ಕಿಲೋಮೀಟರ್ಗೆ ಹಿರೇಕುಂಬಿ ಮತ್ತು ಅರವತ್ನಾಲ್ಕು ಕಿಲೋಮೀಟರ್ಗೆ ಹುಲ್ಲಿಕಟ್ಟಿ ಮತ್ತು ಎಪ್ಪತ್ತೊಂದು ಕಿಲೋಮೀಟರ್ಗೆ ಸಿರ್ಸಂಗಿ, ಜಾಲಿಕಟ್ಟಿ ಎಪ್ಪತ್ತೊಂಬತ್ತು ಕಿಲೋ ಕಿಲೋಮೀಟರ್, ಸೋರೆಬಾಣ ಎಂಬತ್ತ ಏಳು ಕಿಲೋಮೀಟರ್ ಧಾರವಾಡದಿಂದ ಇದು ಎಲ್ಲ. ರಾಮದುರ್ಗ ತೊಂಬತ್ತಾರು ಕಿಲೋಮೀಟರ್ ಧಾರವಾಡದಿಂದ, ಅರೇಬೆಂಚಿ ಒಂದು ನೂರ ನಾಲ್ಕು ಕಿಲೋಮೀಟರ್, ಬಟ್ಕುರ್ಕಿ ಒಂದು ನೂರ ಹದಿನೈದು ಕಿಲೋಮೀಟರ್ ಮತ್ತು ಲೋಕಾಪುರ ಒಂದು ನೂರ ಮೂವತ್ತ ಒಂದು ಕಿಲೋಮೀಟರ. ಈ ರೀತಿ ರೈಲು ನಿಲ್ದಾಣ, ಹದಿನಾಲ್ಕು ರೈಲು ನಿಲ್ದಾಣಗಳಿಗೆ ಒಳಪಡುವ ಈ ಮಾರ್ಗ ಈಗಾಗಲೇ ಸೌತ್ ವೆಸ್ಟರ್ನ್ ರೈಲ್ವೆ ಹುಬ್ಬಳ್ಳಿಯ ಇಲಾಖೆಯಿಂದ ಇದರ ಒಂದು ಅಂತಿಮ ಸಮೀಕ್ಷೆ ವರದಿ ತಯಾರು ಮಾಡ್ಲಾಕ ಪ್ರಕ್ರಿಯೆಯಲ್ಲಿ ಇದೆ. ಅದಕ್ಕೆ ಹೋರಾಟ ತೀವ್ರಗೊಳಿಸಬೇಕು, ಯಾವುದೇ ನಿರಾಶೆ ಆಗಬಾರ್ದು. ಮುಂದಿನ ಹೋರಾಟ ಬಹಳ ಉಗ್ರ ಸ್ವರೂಪದ ಹೋರಾಟ ನಡೆಸಲಾಗುವುದು ಎಂದು ಎಲ್ಲರಿಗೆ ತಿಳಿಪಡಿಸ್ತೀನಿ. ನಮಸ್ಕಾರ. ಕುತುಬುದ್ದೀನ್ ಕಾಜಿ.